ನಮಸ್ಕಾರ, ಈ ನಿಮ್ಮ Shukradeshe news update channel ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಸಂಪಾದಕ ನಾನು ಎಂ ರಾಜಪ್ಪ ವ್ಯಾಸಕನಹಳ್ಳಿ. ಜಗಳೂರು ತಾಲೂಕಿನ ಬಸವನಕೋಟೆ ಗ್ರಾಮದಲ್ಲಿ ಕರ್ನಾಟಕ ರಾಜ್ಯ ರೈತೋದಯ ಹಸಿರು ಸೇನೆ ಸಂಘಟನೆ ಅಸ್ತಿತ್ವಕ್ಕೆ ಬಂದಿತು. ಕರ್ನಾಟಕ ರಾಜ್ಯ ರೈತೋದಯ ಹಸಿರು ಸೇನೆ ಸಂಘಟನೆ ರಾಜ್ಯಾಧ್ಯಕ್ಷ ಚಂದ್ರಶೇಖರ್ ಅವರು ಮಾತನಾಡಿ, ಕರ್ನಾಟಕ ರಾಜ್ಯದಲ್ಲಿ ರಾಜ್ಯಾದ್ಯಂತ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ನಮ್ಮ ಶಾಖೆ ಗ್ರಾಮ ಶಾಖೆಗಳನ್ನು ಉದ್ಘಾಟಿಸ್ತಾ ಬಂದಿದ್ದು, ಆರಂಭ ಮಾಡಿದ್ದು, ಇದೀಗ ಜಗಳೂರು ತಾಲೂಕು ಬಸವನಕೋಟೆ ಗ್ರಾಮದಲ್ಲಿ ಗ್ರಾಮ ಘಟಕವನ್ನು ಉದ್ಘಾಟಿಸಿ ರೈತರ ಹಕ್ಕುಗಳಿಗಾಗಿ ನಿರಂತರ ಹೋರಾಟ ಅನಿವಾರ್ಯ. ರೈತೋದಯ ಸಂಘಟನೆ ತಾಲೂಕು ಪದಾಧಿಕಾರಿಗಳು ಮತ್ತು ಸೇರಿದಂತೆ ಗ್ರಾಮ ಘಟಕದ ರೈತೋದಯ ಸಂಘಟನೆ ಹಸಿರು ಸೇನೆ ಪದಾಧಿಕಾರಿಗಳು ಹಾಜರಿದ್ದರು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಚಂದ್ರಶೇಖರ್ ಅಂತೇಳಿ, ಕರ್ನಾಟಕ ರಾಜ್ಯ ರೈತೋದಯ ಹಸಿರು ಸೇನೆ ಸಂಸ್ಥಾಪಕ ಮತ್ತು ರಾಜ್ಯಾಧ್ಯಕ್ಷರು. ಇವತ್ತೇನು ಬಸವನಕೋಟೆ, ಜಗಳೂರು ತಾಲೂಕಿನಲ್ಲಿ, ದಾವಣಗೆರೆ ಜಿಲ್ಲೆ. ಇವತ್ತು ನಾವು ಪ್ರೋಗ್ರಾಮ್ನ ಹಮ್ಮಿಕೊಂಡಿದ್ದೇನೆಂದರೆ 1008 ಮದುವೆ ಮಾಡಬೇಕು ಬಡ ರೈತರ ಮಕ್ಕಳಿಗೆ ಮತ್ತು ಬಡವ್ರ ಮಕ್ಕಳಿಗೆ ಅಂತೇಳಿ. ರೈತರಿಗೆ ಹೆಣ್ಣು ಕೊಡ್ತಾ ಇಲ್ಲ. ರೈತರಿಗೆ ಹೆಣ್ಣು ಯಾಕೆ ಕೊಡ್ತಾ ಇಲ್ಲ ಅಂತ ಹೇಳಿದ್ರೆ, ರೈತರ ಮಕ್ಕಳಿಗೆ ರೈತರು ಕೊಡ್ತಾ ಇಲ್ಲ. ರೈತರ ಹೆಣ್ಣು ಮಕ್ಳಿಗೆ ರೈತರು ಕೊಟ್ಟರೆ ರೈತರಿಗೆ ಹೆಣ್ಣು ಸಿಗುತ್ತೆ. ಜೊತೆಗೆ ಎಷ್ಟೋ ರೈತರ ಕುಟುಂಬಗಳಿಗೆ, ಬಡವ್ರ ಕುಟುಂಬಗಳಿಗೆ ಮನೆಗಳಿಲ್ಲ. ಸರ್ಕಾರದಿಂದ 5 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಒಂದು ಮನೆಯನ್ನು ನಿರ್ಮಾಣ ಮಾಡಿಕೊಡಲಿ ಅನ್ನೋ ಒಂದು ಆಸೆಯನ್ನು ಮನದಲ್ಲಿಟ್ಕೊಂಡು ನಮ್ಮ ಸಂಘಟನೆಯ ಉದ್ದೇಶ ಅದು. 1008 ಮದುವೆಯನ್ನು ಇವತ್ತು ಮಾಡಲಿಕ್ಕೆ ಹೊರಟಿದ್ದೀವಿ. 1008 ಮದುವೆ ಮಾಡಬೇಕಾದ್ರೆ ಸರ್ಕಾರ ಮುಂದಿನ ದಿನಗಳಲ್ಲಿ ಆ ಮದುವೆ ಮಾಡುವಂಥ ಆ ದಂಪತಿಗಳಿಗೆ 5 ಲಕ್ಷ ವೆಚ್ಚದಲ್ಲಿ ಮನೆಯನ್ನು ನಿರ್ಮಾಣ ಮಾಡಿಕೊಡಬೇಕು. ಅದು ಅಲ್ಲದೆ ಇವತ್ತು 224 ಕ್ಷೇತ್ರ 31 ಜಿಲ್ಲೆ ಒಳಗಡೆ ನೀರಾವರಿಯನ್ನು ಕೊಡಬೇಕು. ಯಾಕೆ ನೀರಾವರಿಯನ್ನು ಕೊಡಬೇಕಂದ್ರೆ, ರೈತರಿಗೆ ಸಾಲ ಮನ್ನಾ ಮಾಡಿ ನೀವು ರೈತರನ್ನ ಸೋಮಾರಿಗಳು ಮಾಡ್ತಿದ್ದೀರಿ, ರೈತರನ್ನ ಕುಗ್ಗಿಸ್ತಾ ಇದ್ದೀರಿ. ಆದರೆ ನೀರಾವರಿಯನ್ನು ಕೊಟ್ಟು ರೈತ ಬೆಳೆದ ಬೆಳೆಗೆ ನ್ಯಾಯವಾದ ರೇಟನ್ನು ಕೊಟ್ಟರೆ ಯಾವುದೇ ಕಾರಣಕ್ಕೂ ರೈತ ಸೋಲೋದಿಲ್ಲ. ನಾನೆಲ್ಲ ನಮ್ಮ ರೈತರಿಗೂ ನಮ್ಮ ಹೋರಾಟಗಾರರಿಗೆಲ್ಲ ಹೇಳ್ಕೊ ಬರ್ತಾ ಇದ್ದೀನಿ, ಸರ್ಕಾರದ ವಿರುದ್ಧ ಧಿಕ್ಕಾರಕ್ಕೆ ಹೋಗೋ ಬದಲು, ಸರ್ಕಾರದ ವಿರುದ್ಧ ಅನ್ಯಾಯ ಅಂತ ಹೋಗೋ ಬದಲು ನೀವು ಹಾಕುವಂಥ ಓಟ್ನ ನೋಟಿಸ್ಕೊಂಡು ಹಾಕ್ಬೇಡ್ರಪ್ಪ. ಯಾಕಂದರೆ ಒಬ್ಬ MLA ಒಂದು ಕ್ಷೇತ್ರಕ್ಕೆ MLA ಆಗಬೇಕಂದ್ರೆ ಸುಮಾರು ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಬೇಕು. ತನ್ನ ಆಸ್ತಿಗಳ, ತನ್ನ ಜಮೀನುಗಳನ್ನು ಮಾರ್ಕೊಂಡು ತಾನು MLA ಆಗಬೇಕಾಗುತ್ತೆ. ಹಾಗಾಗಿ ನಮಗೆ ಈ ಪರಿಸ್ಥಿತಿ ಬಂದಿದೆ. ತಪ್ಪು MLAಗಳದ್ದು, ಮಿನಿಸ್ಟರ್ಗಳದಲ್ಲ. ನಾವು ಮತದಾರರು ಒಳ್ಳೆ ಕೆಲಸ ಮಾಡಿದರೆ ಅವರು ಒಳ್ಳೆ ಕೆಲಸ ಮಾಡ್ತಾರೆ. ಅವ್ರು ಒಳ್ಳೆ ಕೆಲಸ ಮಾಡಬೇಕು ಅಂತ ಬಂದಾಗ ನಾವೇ ಕಳ್ಳರು ಮಾಡಿರ್ತೀವಿ. ಆಮೇಲೆ ಅವ್ರನ್ನ ಧಿಕ್ಕಾರಕ್ಕೆ ಹೋಗೋದ್ರಲ್ಲಿ ಅರ್ಥ ಇಲ್ಲ ಅಂತೇಳಿ. ಅದ್ರ ಜೊತೆಗೆ ಈ ಮದುವೆಗೆ ನಮ್ಮ ದಿವ್ಯ ಸಾನ್ನಿಧ್ಯ ಮತ್ತು ಅಧ್ಯಕ್ಷತೆಯನ್ನು ವಹಿಸ್ಕೊಂಡಂಥ ಶೃಂಗೇರಿ ಶ್ರೀಗಳ ಮಠದಿಂದ ಅವರು, ಆ ಮಠಾಧೀಶರು ಈ ಮದುವೆಗೆ ತುಂಬ ಅತ್ಯುತ್ತಮವಾಗಿ ತುಂಬ ಸಹಕಾರವನ್ನು ಮುಂದಿಟ್ಟು ಈಗ ಆಲ್ರೆಡಿ ನಮಗೆ 25 ಲಕ್ಷದ ಹಣವನ್ನು ಕೊಟ್ಟು ಮತ್ತು ಸುಮಾರು ಕೋಟಿಗಟ್ಟಲೆ ಅದಕ್ಕೆ ಸಹಾಯವನ್ನು ನಾವು ಮಾಡ್ತೇವೆ, ನೀವೇನಿದ್ರು ಬೇಡಿ, ನೀವು ಮದುವೆಯನ್ನು ಮಾಡಿ, ನಾನು ರೈತರಿಗೆ ಏನಾದ್ರು ವಿಶೇಷವಾಗಿ ಏನಾದ್ರು ಕಾರ್ಯಕ್ರಮ ಮಾಡಬೇಕಿತ್ತು ಮಾಡ್ತೇನೆ, ರೈತರಿಗೆ ನಾನು ವಿಶೇಷವಾಗಿ ಏನಾದ್ರು ಮಾಡಬೇಕು ಅಂತ ಅಂದಾಗ ನೀವು ಬಂದಿದ್ದೀರಿ, ನಿಮಗೆ ಒಳ್ಳೇದಾಗಲಿ, ನಾನು ಮುಂದೆ ನಿಂತು ಮಾಡ್ತೇನೆ ಅಂತೇಳಿ ಅವರಿಗೆ ಅಧ್ಯಕ್ಷತೆಯನ್ನು ಕೊಟ್ಟಿದ್ದೀವಿ. ಜೊತೆಗೆ ವೀರೇಂದ್ರ ಹೆಗ್ಗಡೆ ಅವರು ಅವರ ಸಾನ್ನಿಧ್ಯದಲ್ಲಿ 1008 ತಾಳಿಯನ್ನು ವಧುವರರಿಗೆ 2.5 ಗ್ರಾಮ್ ತಾಳಿ ಹಂಗೆ 1008 ತಾಳಿಯನ್ನು ಕೊಡ್ತಾ ಇದ್ದಾರೆ.
ಮತ್ತು ವಿನಯ್ ಗುರುಜಿಗಳು 1008, ಸಾರಿ, 108, 100 ಸೀರೆ 100 ಪಂಚನ್ನು ಕೊಟ್ಟಿದ್ದಾರೆ. ಬೈಜೂಸ್ ಅವರು 70,000 ರೂಪಾಯಿ ಹಣವನ್ನು ಕೊಟ್ಟಿದ್ದಾರೆ. ಸರವಣ, ಸಾಯಿ ಗೋಲ್ಡ್ ಸರವಣ ಅವರು ಸುಮಾರು ಹತ್ತತ್ರ 1008 ಸಾರಿಯನ್ನು ಈ ಮದುವೆಗೆ ಉಡುಗೊರೆಯನ್ನು ನೀಡ್ತಾ ಇದ್ದಾರೆ. ಸುಮಾರು ಇನ್ನು ದಾನಿಗಳು ತುಂಬ ದಾನವನ್ನು ಮಾಡ್ತಾ ಇದ್ದಾರೆ. ಇದು ನನ್ನ ಮನೆ ದುಡ್ಡಿಂದ ಮಾಡ್ತಾ ಇಲ್ಲ ನಾನು. ಕೊಡುವಂಥ ಎಲ್ಲ ನನ್ನ ದಾನ ಕೊಡ್ತಿರುವಂಥ ಎಲ್ಲ ಮಹಾನುಭಾವದಿರು ಇದಕ್ಕೆ ಕೇಂದ್ರ ಬಿಂದುಗಳು. ಈಗ ಅಲ್ಲದೆ ನಾವು ರಾಷ್ಟ್ರಪತಿಯವ್ರನ್ನೂ ಕೂಡ ಈ ಮದುವೆಗೆ ಕರೆಸಬೇಕು ಅಂತ ನಮ್ಮ ಪಣವನ್ನು ತೊಟ್ಟಿದ್ದೀವಿ. ಈಗ ಆಲ್ರೆಡಿ ತಯಾರಿಗಳು ನಡೀತಾ ಇದೆ. ಅಲ್ಲಿ ರಾಷ್ಟ್ರಪತಿಯವ್ರನ್ನ ಭೇಟಿ ಆಗಿಲ್ಲ, ಭೇಟಿ ಆಗ್ತೀವಿ. ಜೊತೆಗೆ ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ, ಮುಖ್ಯಮಂತ್ರಿಗಳ ಅವರ ಕಾರ್ಯದರ್ಶಿಗಳಿಗೆ ಸುಮಾರು ನಾಲ್ಕೈದು ಸಲ ಹೋಗಿ ಹೇಳಿದ್ದೀವಿ. ಅವ್ರನ್ನೂ ಕೂಡ ಈ ಮದುವೆಗೆ ಬರಮಾಡ್ಕೊಳ್ತೀವಿ. ಜೊತೆಗೆ ನಾವು ಯಾಕೆ ಈ ಮದುವೆನ ಲೇಟ್ ಮಾಡಿದೀವಿ ಅಂದರೆ, ಇದೇ ಆಗಸ್ಟ್ 16, 17 ಮದುವೆ ಇತ್ತು, ದಾವಣಗೆರೆ ಒಳಗಡೆ ಮಾಡಬೇಕಾಗಿತ್ತು. ನಮಗೆ ಜಾಗದ ಅಭಾವ ಮತ್ತು ಟೈಮಿನ ಅಭಾವ ಇರೋದ್ರಿಂದ ಆ ಜಾಗವನ್ನು ನಾವು ಬದಲಾವಣೆ ಮಾಡಿದ್ದೀವಿ. ಈಗ ಡಿಸೆಂಬರ್ 7ನೇ ತಾರೀಕು ಮದುವೆ ಚಿತ್ರದುರ್ಗದಲ್ಲಿ. ದಯಮಾಡಿ ಈ ಶುಕ್ರದೇಶ ಮೀಡಿಯಾ ನಮ್ಮ ಸ್ನೇಹಿತರು ಇಲ್ಲಿ ಬಂದು ಪ್ರೆಸ್ಸನ್ನು ತಗೊಳ್ತಿದ್ದಾರೆ. ನಾನು ನನ್ನ ಮೀಡಿಯಾದವ್ರಿಗೆ ಹೇಳೋದಿಷ್ಟೇ, ನಿಮಗೆ ಸಾಧ್ಯವಾದರೆ ಸರ್, ಈ 1008 ಮದುವೆಗೆ ತಮ್ಮ ಸಹಕಾರ ಏನು ಬೇಕಂದರೆ ತಾವಿದನ್ನು ಪ್ರಚಾರ ಮಾಡಿದ್ರೆ ಎಷ್ಟೋ ಬಡ ಕುಟುಂಬಗಳಿಗೆ ಒಂದು ಸಹಾಯ ಆಗುತ್ತೆ. ನಾವಿವತ್ತೆಲ್ಲ ಸೇರಿ ಬಸವನಕೋಟೆ ಒಳಗಡೆ ನಮ್ಮೆಲ್ಲ ರೈತ ಮಹಿಳಾ ಅಧ್ಯಕ್ಷರುಗಳು, ತಾಲೂಕು ಅಧ್ಯಕ್ಷರುಗಳು, ನನ್ನ ಸೆಕ್ರೆಟರಿಗಳೆಲ್ಲ ಬಂದು ಇವತ್ತು ಈ ವೇದಿಕೆಯನ್ನು ಅಲಂಕರಿಸಿದ್ವಿ. ಈ ವೇದಿಕೆಯಲ್ಲಿ ನಮಗೆ ತುಂಬ ವಿಶೇಷವಾಗಿ ಗೌರವವನ್ನು ಕೊಟ್ಟಂಥ ಈ ಬಸವನಕೋಟೆಗೆ ಇವ್ರು ಹೇಳಿದರೆ ನಾವು ದಾವಣಗೆರೆಯಿಂದ 150 ಜೋಡಿಗಳನ್ನು ಕೊಡ್ತೀವಿ ಅಂತೇಳಿ ನಾನು ಅವ್ರಿಗೆ ಅನಂತ ಕೋಟಿ ನಮಸ್ಕಾರಗಳನ್ನು ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.